ಎಲ್ಲ ಹಬ್ಬಕ್ಕೂ ಕಲ್ ಕಲರ್ ಸೀರೆ, ಕಲ್ ಕಲರ್ ಮ್ಯಾಚಿಂಗ್ ರಾವಕ್ಕೆಲ್ಲ ಹೊಲ್ಸ್ಕೊತಾರೆ. ಅದೇ ಗಂಡಸ್ಗೆ
ನೀವು ಅಷ್ಟೇ, ಕಲ್ ಕಲರ್ ಶರ್ಟು, ಕಲ್ ಕಲರ್ ಪ್ಯಾಂಟು, ಅದಕ್ಕೆ ಮ್ಯಾಚಿಂಗ್ ಕಲ್ ಕಲರ್ ಚಡ್ಡಿ ಹೊಲ್ಸ್ಕೊಳ್ರಿ, ಯಾರು ಬೇಡ ಅಂದ್ರು?
ಎಲ್ಲಿ ಹೊಲ್ಸಿದಿ? ರಾಮರಾತ್ತು ವೈಟ್ ಬನೀನು, ವೈಟ್ ಶರ್ಟು, ವೈಟ್ ಪಂಚೆ. ಸಂಕ್ರಾಂತಿ ಕೇಳಿದ್ರು ಅದೇ, ಯುಗಾದಿ ಕೇಳಿದ್ರು ಅದೇ, ದೀಪಾವಳಿ ಕೇಳಿದ್ರು ಅದೇ. ಯಾಕೆ ಒಂದೇ ಕೊಟ್ಟಿ ಅಂದ್ರೆ ಏನ್ ಬಣ್ಣೋದದ ಅಂತಾಳೆ. ಬಿಳಿ ಪಂಚೆ ಯಾವ ಥರ ಬಣ್ಣೋದದ? ಆ? ಅದೆಲ್ಲ ಇರಲಿ, ಏನ್ ಕೇಳ್ತೀನಿ ನೀನು? ಏನ್ ಕೇಳ್ತಿ?
ಏನ್ ಕೇಳಿ?
ನನ್ನನ್ನು ಸಾಕು, ನನ್ನನ್ನು ಸಾಕು ಅಂದ್ರೆ ನೀನ್ ಸಾಕೋದ್ಕಿಂತ ಒಂದು ನಾಯಿ ಸಾಕಿದ್ರೆ ಒಳ್ಳೇದು ಅಂತಾಳೆ.
ಹೌದು, ಅದು ನನ್ನ ಕಂಡಾಗೆಲ್ಲ ಬಾಲ ಅಲ್ಲಾಡಿಸ್ತದೆ.
ಹಾ? ಬಾಲ ಅಲ್ಲಾಡ್ತದೆ, ಬಾಲ ಅಲ್ಲಾಡ್ತದೆ. ಏನ್ ಮಾಡ್ತಾಳೆ ಗೊತ್ತಾ? ಆ ನಾಯಿಗೆ ಎಷ್ಟು ಕಷ್ಟ ಕೊಡ್ತಾಳೆ ಗೊತ್ತಾ?
ನಾನೆಂತ ಕಷ್ಟ ಕೊಟ್ಟಿದ್ದೀನಿ?
ಹ್ಞೂ, ಬೆಳಿಗ್ಗೆ ಹೊತ್ತು ಪಾರ್ಕ್ ಕರ್ಕೊ ಹೋಗಿ ಬರ್ತಾಳಲ್ಲ, ಹೆಂಗ್ ಹೋಯ್ತಾಳೆ ಗೊತ್ತಾ? ಇಲ್ಲಿಂದ ದರ್ದರ್ನೆ ನಾಯಿನ ಏ ಬಾ ಬಾ ಅಂತ ಎಳ್ಕೊಯ್ತಾಳೆ. ಅಲ್ಲಿ ಯಾರಾದ್ರೂ ನನ್ಗಿಂತ ಸ್ಮಾರ್ಟ್ ಆಗಿ ಅಲ್ಲಿ ನೋಡವಣ್ಣ ಕೈ ಕಟ್ಕೊಂಡು ನಿಂತವನಲ್ಲ, ಹಂಗೆ ಕಂಡ್ಬಿಟ್ರೆ ಸಾಕು, ವಾಕೆ ಚೇಂಜು. ಚುಮ್ಮಿ, ಡಿಸಿಪ್ಲಿನ್ ಪ್ಲೀಸ್. ಏನದು ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಸೇರಿದ? ಹಾ, ಎಳ್ದಿಡ್ಕತ್ತಾಳೆ. ಚುಮ್ಮಿ ಏಟು ನೀನು ಡಿಸಿಪ್ಲಿನ್ ಮಾಡಲಿಲ್ಲ ಅಂದ್ರೆ ನಂಗೆ ಭಾಳ ಕೋಪ ಬರುತ್ತೆ. ಅದ್ರ ಕಷ್ಟ ಸುಸ್ಸುಗೆ ಹೋಗಬೇಕು. ಇವಳು ಎಳ್ದಿಡ್ಕೊಬಿಟ್ಟು ಡಿಸಿಪ್ಲಿನ್ ಡಿಸಿಪ್ಲಿನ್ ಅಂತ ಅದೆಲ್ಲ ಬಿಟ್ಟಾಕ.
ನಮ್ಮಂಗೆ ಹೇಳ್ತಾರಲ್ಲ ಈ ಗಂಡಸರು, ಇವರು ತಿಂದುಕೊಂಡು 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 ಹೊಟ್ಟೆಯಾಗಿ ಪಾಟಿ ಬೆಳೆಸ್ಕೊಂಡಿರ್ತಾರೆ.
ಹಾ.
ರಸ್ತೆಯಲ್ಲಿ ಯಾರಾದ್ರೂ ಒಬ್ರು ಹೆಣ್ಣೆಕ್ಳು ಕಂಡುಕೊಳ್ಳೆ ಇದು ಹೊಟ್ಟೆ ಸೊಡೋದು ಹಿಂಗ ಬಿಡ್ತದೆ. ಹೆಂಗೆ?
ಹಾ, ಯಾಕೆ ಬೆಳೆಸ್ಕತ್ತೀವಿ ಅಂತ ಗೊತ್ತಾ?
ಯಾಕೆ?
ಜವಾಬ್ದಾರಿ ಜಾಸ್ತಿ ಅಂತ ಗೊತ್ತಾಗ್ಲಿ ಅಂತ.
ಓ ಜಾಬ್.